ಯಾಕಂದ್ರೆ ತುಂಬ ಖುಷಿ ಆಗ್ತಾ ಇದೆ, ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಮೈಸೂರು ಅಂದರೆ ನಮ್ಗೆಲ್ಲರಿಗೂ ಒಂದು ನಂಟು, ಸೊ ಚೆನ್ನಾಗಿ ಆಗಲಿ ಅಂತ ಎಲ್ಲರೂ ಬರಬೇಕು.
ಅಲ್ಲ, ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಇನ್ವಿಟೇಷನ್ ಕೊಡ್ತೀರಾ ಅಂತ?
ಅವರಿಗೆಲ್ಲ
ಅದು ಯಾವ ರೀತಿ ಕರೀತೀರಾ ನೀವೆಲ್ಲ?
ಎಲ್ಲರಿಗೂ ಕರಿತಾ ಇದೀವಿ ಸರ್, ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ತುಂಬ ಖುಷಿ ಆಗ್ತಾ ಇದೆ, ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಮೈಸೂರು ಅಂದರೆ ನಮ್ಗೆಲ್ಲರಿಗೂ ಒಂದು ನಂಟು, ಸೊ ಚೆನ್ನಾಗಿ ಆಗಲಿ ಅಂತ ಎಲ್ಲರೂ ಬರಬೇಕು.
ಅಲ್ಲ, ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಇನ್ವಿಟೇಷನ್ ಕೊಡ್ತೀರಾ ಅಂತ?
ಅವರಿಗೆಲ್ಲ
ಅದು ಯಾವ ರೀತಿ ಕರೀತೀರಾ ನೀವೆಲ್ಲ?
ಎಲ್ಲರಿಗೂ ಕರಿತಾ ಇದೀವಿ ಸರ್, ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ತುಂಬ ಖುಷಿ ಆಗ್ತಾ ಇದೆ, ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಮೈಸೂರು ಅಂದರೆ ನಮ್ಗೆಲ್ಲರಿಗೂ ಒಂದು ನಂಟು, ಸೊ ಚೆನ್ನಾಗಿ ಆಗಲಿ ಅಂತ ಎಲ್ಲರೂ ಬರಬೇಕು.
ಅಲ್ಲ, ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಇನ್ವಿಟೇಷನ್ ಕೊಡ್ತೀರಾ ಅಂತ?
ಅವರಿಗೆಲ್ಲ
ಅದು ಯಾವ ರೀತಿ ಕರೀತೀರಾ ನೀವೆಲ್ಲ?
ಎಲ್ಲರಿಗೂ ಕರಿತಾ ಇದೀವಿ ಸರ್, ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು.